சட்டாபா சாஹே அம்பேட் எல்லாரும் தரணி மாதிரி முடிசி நான் குத்தேன் ರವೇ ಕೂಡ ಹತ್ತು ನಿಮಿಷ ಮಾನ್ಯ ಸಭಾಪತಿಗಳು ಅಡ್ಜರ್ ಅಂತ ಹೇಳಿ ಅವರು ಒಳಗೆ ತಮ್ಮ ಸಭಾಪತಿ ಕಚೇರಿಗೆ ಹೋದ ತಕ್ಷಣ ನಾನು ನನ್ನ ಸೀಟಿನ ಮೇಲೆ ಸುಮ್ಮನೆ ಕೂತ್ಕೊಂಡಿದ್ದೆ ಅಂದರೆ ಸಿ ಟಿ ಅವರು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರಿಗೆ ಡ್ರಗ್ಗೆ ಡ್ರಗ್ ಡ್ರಗ್ಗೆಡಿಕ್ ಅಂತ ಹೇಳಿ ಮೂರ್ನಾಲ್ಕು ಬಾರಿ ಅಂದರು ನಾನು ಮತ್ತೆನೂ ಸುಮ್ಮನೆ ಕಿಟ್ಕೊಂಡೆ ತಾಳ್ಮೆಯಿಂದ ಮತ್ತೆ ನನ್ನನ್ನು ನೋಡಿಕೊಂಡು ಡ್ರಗ್ ಡಿಕ್ಬೋದು ಡ್ರಗ್ ಡಿಕ್ತ ರಾಹುಲ್ ಗಾಂಧಿ ಅಂತ ಡ್ರಗ್ಗೆಡಿಕ್ ರಾಹುಲ್ ಗಾಂಧಿ ಯಾಕೆ ಅಂತೀರ ಹಾಗಾದರೆ ತಾವು ಕೂಡ ಆಕ್ಸಿಡೆಂಟ್ ಮಾಡಿದ್ದೀರಲ್ಲ ಹಾಗಾದರೆ ತಾವು ಕೂಡ ಒಳಗಾಗ್ತೀರ ಅಂತ ನಾನು ಹಾಗೆ ಅಂದ ತಕ್ಷಣನೇ ಸಿರುಗಿ ನಾವೆಲ್ಲೂ ಹೇಳಿದ್ದೀರ ನನಗೆ ಆ ಪದವನ್ನು ಬಳಸಲಿಕ್ಕೆ ತುಂಬ ಅಸಹ್ಯ ಆಗಿದೆ ನಾಗರಿಕ ಸಮಾಜದಲ್ಲಿ ರಾಜಕಾರಣದಲ್ಲಿ ಭಾಳ ಧೈರ್ಯ ಮಾಡಿ ಭಾಳಷ್ಟು ಕಷ್ಟದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇಲ್ಲಿವರೆಗೆ ಒಬ್ಬ ರಾಜ್ಯದ ಎಲ್ಲ ಮನವಿಯನ್ನು ಪ್ರತಿನಿಧಿಸ್ತಾ ಇದ್ದೀನಿ ಇಂಥ ಸಂದರ್ಭದಲ್ಲಿ ನನಗೆ ಅಮ್ಮ ತನ್ನ ಒಮ್ಮೆಲ್ಲ ಹತ್ತಾರೆ ಹೇಳಿ ಅದನ್ನು ತೇಜೋದ ಮಾಡಿದ್ರು ಎಲ್ಲ ಇರೋದಿಲ್ಲ ನಾನು ಆದರೆ ನಾನು ಕೂಡ ಒಬ್ಬ ತಾಯಿ ಒಬ್ಬ ಅಕ್ಕ ಒಬ್ಬ ಅತ್ತೆ ಇವತ್ತು ನನ್ನಲ್ಲಿ ನೋಡಿ ಸಾವಿರಾರು ಮಹಿಳೆ ರಾಜಕಾರಣ ಬರಬೇಕು ಅಂತ ಅಂತಿರ್ತಾರೆ ಇರುವಂತ ನಮ್ಮವ್ರಿಗೇನೆ ಅದು ಸದನದಲ್ಲಿ ಈ ರೀತಿ ಮಾತಾಡಿದ್ರೆ ಬಹಳ ಗೊತ್ತಾಗುತ್ತೆ

ಎಂದೆ ಸೇವೆ ನಾ ಮಾಡ್ಕೊಂಡಿದ್ದೆ ಕಟ್ಟದಿನ ನೋಡ್ರೆ ಕಟ್ಟೋರನ್ನ ಕಣ್ತೆ ದೂರ ಹೋಗಬಹುದು ಸಾಫಾರಿ ಕದಾಚ ಕಾಲದಿಂದ ಇದ್ದೀ ಅಂತಂದ್ರೆ ನಾವು ಸ್ವಲ್ಪ ಡೆರದಿ ಹೇಳ್ಬೇಕಾಗುತ್ತೆ ಅದ್ರೆ ವಿಧಾನ ಪರಿಶತ್ತು ಅಂತಂದ್ರೆ ಗಿರಿಯ ಚೌದಿ ಬೋಧಿವಂತ್ರ ವೇದಕ್ಕೆ ಅವೇದ ಕೇಳಿ ಅವ್ರ ಮಾತನಾಡ್ಬೇಕಾದ್ರೆ ಎಲ್ಲರೂ ದೃತ್ರಾ ಶಾಟ್ ಭಾಳ ಕೇಳ್ದವ್ರು ಬಂದು ಬಂದ್ ಹೇಳ್ತಾರೆ ಸಾರಿ ಅಂತ ಹೇಳ್ತಾರೆ ಆದ್ರೆ ಯಾರು ಕೂಡ ಅದನ್ನ ಖಂಡಿಸ್ಲಿಲ್ಲ ಪಕ್ಷದವ್ರು ನನ್ನ ಬನ್ನಿ ನಿಂತ್ಕೊಂಡು ಗೊತ್ತು ರಾಹುಲ್ ಗಾಂಧಿ ಇದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಇದ್ರೆ ಲಕ್ಷ್ಮಿ ಹಬ್ಬಾಳ್ಕರ್ ಅಂತ ಹೇಳಿ ರಾಹುಲ್ ಗಾಂಧಿ ತೇಜೋದೆ ಮಾಡ್ತಾ ಇದ್ದೀರಾ ಇದ್ರಿಂದ ಬಿಂಟು ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ರಿ ಅಂತನೇ ಅದಲ್ಲ Have a wonderful